MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಪಾಪಿ ಪಾಕಿಸ್ತಾನದ ಮೇಲೆ ISRO ಹದ್ದಿನ ಕಣ್ಣಿಟ್ಟಿದ್ದು EOS-09 ಉಪಗ್ರಹ ಭದ್ರತೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಹಗಲು ರಾತ್ರಿ ಎನ್ನದೇ ದೇಶಕ್ಕೆ ರಕ್ಷಾ ಕವಚವಾಗಿ ಇದು ಕೆಲಸವನ್ನ ನಿರ್ವಹಿಸುತ್ತೆ. ಭಾರತದ ಗಡಿಯಲ್ಲಿ ಚಲನವಲನಗಳ ಮಾಹಿತಿಯನ್ನ ರವಾನೆ ಮಾಡುತ್ತೆ. ISROಗೆ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ಉಪಗ್ರಹ ಕೊಡುತ್ತೆ. ಪಾಪಿ ಪಾಕಿಸ್ತಾನದ ಮೇಲೆ ಹೆಚ್ಚಾಗಿ ಹದ್ದಿನ ಕಣ್ಣನ್ನ ಇಡಲಿದ್ದು EOS-09 ಉಪಗ್ರಹ ಭದ್ರತೆಯಲ್ಲಿ ಹೆಚ್ಚಿನ ಮಹತ್ವವನ್ನ ಹೊಂದಿದ್ದು ವೈರಿಗಳ ಮೇಲೆ ನಿರಂತರವಾಗಿ ಕಣ್ಣಿಟ್ಟಿರುತ್ತೆ ಈ ಉಪಗ್ರಹ. ಏನೆಲ್ಲ ಬೆಳವಣಿಗೆಗಳಾಗುತ್ತೋ ಅದರ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಇದು ಕೊಡ್ತಾ ಹೋಗುತ್ತೆ. ರೆಸಲ್ಯೂಷನ್ ಕೂಡ ಇಲ್ಲಿ ಹೆಚ್ಚಾಗಿರುತ್ತೆ. ಕೆಟ್ಟ ಹವಾಮಾನ ಇದ್ರೂ ಕೂಡ ಈ ಉಪಗ್ರಹ ಕೆಲಸ ಮಾಡುತ್ತೆ. ವೈರಿಗಳ ಮೇಲೆ ನಿರಂತರವಾಗಿ ಕಣ್ಣಿಟ್ಟಿರುವಂತಹ ಉಪಗ್ರಹ ಇದು. ಭಾರತದ ಗಡಿಯಲ್ಲಿ ಚಲನವಲನಗಳ ಮಾಹಿತಿಯನ್ನ ISROಗೆ ಕಂಪ್ಲೀಟ್ ಆಗಿ ರವಾನೆ ಮಾಡುತ್ತೆ. ಪಾಪಿ ಪಾಕಿಸ್ತಾನದ ಮೇಲೂ ISRO ಹದ್ದಿನ ಕಣ್ಣಿಡ್ತಾ ಇದೆ. ಈ ISRO ಉಪಗ್ರಹದಿಂದಾಗಿ ಪಾಕಿಸ್ತಾನಕ್ಕೀಗ ಟೆನ್ಷನ್ ಕೂಡ ಹೆಚ್ಚಾದಂತೆ ಕಾಣ್ತಾ ಇದೆ. ಪಾಕಿಸ್ತಾನ ಚೀನಾ ಗಡಿಯ ಮೇಲೆ ನಿರಂತರವಾದಂತಹ ಕಣ್ಗಾವಲನ್ನ ಇಡುತ್ತೆ ಇದು. ಶತ್ರು ಪ್ರದೇಶದ ಮೇಲೆಲ್ಲೂ ಕೂಡ ಕಣ್ಣಿಡಬಹುದಾದಂತಹ ಸಾಮರ್ಥ್ಯವನ್ನ EOS-09 ಉಪಗ್ರಹ ಇದೆ. ಸರಿಸುಮಾರು 1710 ಕೆಜಿ ತೂಕ ಇರುವಂತಹ EOS-09 ಉಪಗ್ರಹವನ್ನ ಈಗಷ್ಟೇ 5:59 ಸರಿಸುಮಾರಿಗೆ ಶ್ರೀಹರಿಕೋಟಾದಿಂದ ಉಡಾವಣೆ ಮಾಡಲಾಗಿದೆ. 5 ವರ್ಷಗಳವರೆಗೆ ನಿರಂತರವಾದಂತಹ ಕೆಲಸವನ್ನ ಮಾಡುತ್ತೆ ಇದು. ಭೂಮಿಯ ಚಿತ್ರವನ್ನ ನಿಖರವಾಗಿ ತೆಗೆಯುವಂತ ಸಾಮರ್ಥ್ಯವನ್ನ ಹೊಂದಿರುವಂತ EOS-09 101ನೇ ಉಪಗ್ರಹ ಈಗಷ್ಟೇ ಉಡಾವಣೆಯಾಗಿದೆ. PSLV C61 XL rocket ಮೂಲಕವಾಗಿ ಉಡಾವಣೆಯನ್ನ ಮಾಡಿದ್ದಾರೆ. ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಈಗಷ್ಟೇ ಲಾಂಚ್ ಆಗಿದೆ. ಅಂದ್ರೆ ಪ್ರಮುಖ ಉದ್ದೇಶ ಏನಂತ ಗಮನಿಸೋದಾದ್ರೆ, ಕೃಷಿ, ಅರಣ್ಯ ಮೇಲ್ವಿಚಾರಣೆ, ವಿಪತ್ತು ನಿರ್ವಹಣೆಯ ಸಂದರ್ಭ, ನಗರ ಯೋಜನೆ ಮತ್ತು ರಾಷ್ಟ್ರೀಯ ಭದ್ರತೆಯಂತಹ ಕ್ಷೇತ್ರಗಳಿಗೆ ನೆರವಾಗುವುದು. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದನಾ ದಾಳಿಯಂತಹ ಇತ್ತೀಚಿನ ಭದ್ರತಾ ಘಟನೆಗಳ ಮೇಲ್ವಿಚಾರಣೆಯನ್ನ ಮಾಡುವಂಥದ್ದು. ಇನ್ನು ಸೂಕ್ಷ್ಮ ಗಡಿಗಳು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಹೆಚ್ಚಿನ ಕಣ್ಣನ್ನ ಇಡುತ್ತೆ ಇದು. ಪಾಕಿಸ್ತಾನ ಚೀನಾ ಗಡಿಯ ಮೇಲೆ ನಿರಂತರವಾದಂತಹ ಕಣ್ಗಾವಲನ್ನ ಇಡಲಿದೆ. ಶತ್ರು ಪ್ರದೇಶದ ಮೇಲೂ ಕಣ್ಣಿಡಬಹುದಾದಂತಹ ಸಾಮರ್ಥ್ಯವನ್ನ ಹೊಂದಿದೆ. 1710 ಕೆಜಿಯಷ್ಟು ತೂಕವನ್ನ ಹೊಂದಿದೆ ಇದು. ಬರೋಬ್ಬರಿ 5 ವರ್ಷಗಳವರೆಗೆ ಹಗಲು ರಾತ್ರಿ ಎನ್ನದೆ ನಿರಂತರವಾದಂತಹ ಚಿತ್ರಗಳನ್ನ ತೆಗಿತಾ ಹೋಗುತ್ತೆ.
5 ವರ್ಷಗಳವರೆಗೆ ನಿರಂತರವಾದಂತಹ ಕೆಲಸವನ್ನ ಮಾಡುತ್ತೆ. ಭೂಮಿಯ ಚಿತ್ರವನ್ನ ನಿಖರವಾಗಿ ತೋರಿಸುವಂತಹ ಸಾಮರ್ಥ್ಯವನ್ನ EOS-09 ಹೊಂದಿದೆ. ಪಾಪಿ ಪಾಕಿಸ್ತಾನದ ಮೇಲೆ ISRO ಹದ್ದಿನ ಕಣ್ಣಿಡ್ತಾ ಇದ್ದು ಭದ್ರತೆಯಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತೆ EOS-09. ಹಗಲು ರಾತ್ರಿ ಎನ್ನದೆ ದೇಶಕ್ಕೆ ರಕ್ಷಾ ಕವಚವಾಗಿ ಕೆಲಸವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ವೈರಿಗಳ ಮೇಲೆ ನಿರಂತರವಾಗಿ ಕಣ್ಣಿಡುವಂತಹ ಉಪಗ್ರಹ ಇದು. ಭಾರತದ ಗಡಿಯಲ್ಲಿ ಏನೆಲ್ಲ ಚಲನವಲನಗಳಾಗುತ್ತೋ, ಕೆಟ್ಟ ಹವಾಮಾನ ಇದ್ರೂ ಕೂಡ ಅದರ ಒಂದು ಸಂಕ್ಷಿಪ್ತ ಚಿತ್ರಣವನ್ನ ತೆಗೆದುಕೊಳ್ಳುವಂತಹ ಸಾಮರ್ಥ್ಯವನ್ನ EOS-09 ಹೊಂದಿದೆ. ಈಗಷ್ಟೇ 5:59 ಸರಿಸುಮಾರಿಗೆ ಶ್ರೀಹರಿಕೋಟಾದಿಂದ PSLV C61 XL rocket ಮೂಲಕವಾಗಿ EOS-09 ಅನ್ನ ಈಗಷ್ಟೇ ಉಡಾವಣೆ ಮಾಡಿದ್ದಾರೆ. 5 ವರ್ಷಗಳವರೆಗೆ ನಿರಂತರವಾಗಿ ಹಗಲು ರಾತ್ರಿ ಎನ್ನದೆ EOS-09 ಬಾಹ್ಯಾಕಾಶದಲ್ಲಿ ಒಂದು ಚಮತ್ಕಾರವನ್ನು ಮಾಡಲಿದೆ. ಭದ್ರತಾ ದೃಷ್ಟಿಯಿಂದ ವಿಚಾರವನ್ನ ಇಟ್ಕೊಂಡು ಗಮನಿಸೋದಾದ್ರೆ ಪಾಕಿಸ್ತಾನ ಚೀನಾ ಗಡಿಯ ಮೇಲೆ ನಿರಂತರವಾದಂತಹ ಕಣ್ಗಾವಲನ್ನ ಹೊಂದಿರುತ್ತೆ. ಶತ್ರು ಪ್ರದೇಶದ ಮೇಲೂ ಕೂಡ ಕಣ್ಣಿಡಬಹುದಾದಂತಹ ಸಾಮರ್ಥ್ಯವನ್ನ EOS-09 ಹೊಂದಿದೆ. 5 ವರ್ಷಗಳವರೆಗೆ ನಿರಂತರವಾಗಿ ಅಲ್ಲಿನ ಚಲನವಲನಗಳ ಮಾಹಿತಿಯನ್ನ ISROಗೆ ಇದು ರವಾನಿಸುತ್ತೆ. ಭೂಮಿಯ ಚಿತ್ರವನ್ನ ನಿಖರವಾಗಿ ಎಕ್ಸಾಕ್ಟ್ ಆಗಿ ಹೈ ರೆಸಲ್ಯೂಷನ್ ಅಲ್ಲಿ ಕೊಡುವಂತಹ ಸಾಮರ್ಥ್ಯವನ್ನ EOS-09 ಹೊಂದಿದೆ. ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಈಗಷ್ಟೇ ಲಾಂಚ್ ಆಗಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಪಗ್ರಹವನ್ನ 5:59 ಸರಿಸುಮಾರಿಗೆ ಲಾಂಚ್ ಮಾಡಲಾಗಿದೆ. ಭಾರತದ ಎಲ್ಲ ಹವಾಮಾನ ಮತ್ತು ಭೂವೀಕ್ಷಣಾ ಸಾಮರ್ಥ್ಯ ಹೊಂದಿರುವಂತಹ ಉಪಗ್ರಹವನ್ನ ಸೂರ್ಯನ ಸಿಂಕ್ರೋನಸ್ ಧ್ರುವ ಕಕ್ಷೆಯಲ್ಲಿ ಈ ಒಂದು EOS-09 ಹೋಗಿ ತಲುಪಲಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISROದ ಮತ್ತೊಂದು ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶದಿಂದ PSLV C61 XL ಮೂಲಕವಾಗಿ EOS-09 ಉಪಗ್ರಹವನ್ನ ನಭಕ್ಕೆ ಚಿಮ್ಮಿಸಲಾಗಿದೆ.
ವಾಹ್!
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.